ಎಲ್ಲರಿಗೂ ಪ್ರೈಸ್ ಲಾರ್ಡ್. ಈ ಸಮಯದಲ್ಲೂ ಕೂಡ ಆರಾಧನೆ ಮಾಡಲಿಕ್ಕೆ ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಈ ಸಮಯದಲ್ಲೂ ಕೂಡ ನಾವು ಆರಾಧನೆ ಮಾಡೋಣ. ದೇವರನ್ನ ಎಲ್ಲರೂ ಕಂಡುಕೊಳ್ಳಬೇಕೆಂಬುವಂಥ ಆಸೆ ನಮ್ಮಲ್ಲಿರಬೇಕೆಂಬುದಾಗಿ ಕೇಳಿಕೊಂಡು ಈ ಸಮಯದಲ್ಲೂ ಕೂಡ ನಾವು ಆರಾಧನೆ ಮಾಡಿಕೊಳ್ಳೋಣ. ನನ್ನ ಕನ್ನಡ ನಾಡು ಕಾಣಲಿ ಕಲ್ವಾರಿಯ, ನನ್ನ ಕನ್ನಡ ಜನರು ರುಚಿಸಲಿ ನಿನ್ ಪ್ರೀತಿಯ. ಕರುಣಿಸು ನಂದೇವನೇ, ಕರುಣಿಸು ನನ್ನೇಸುವೇ, ಕರುಣಿಸು ನಂದೇವನೇ, ಕರುಣಿಸು ನನ್ನೇಸುವೇ. ನನ್ನ ಜನರನ್ನು, ನನ್ನ ಕರುನಾಡ ಜನರನ್ನು, ನನ್ನ ಜನರನ್ನು, ನನ್ನ ಒಡ ಹುಟ್ಟು ಬಂಧುಗಳನ್ನು ಚಾಮರಾಜನಗರದಿಂದ ಬೀದರಿನವರೆಗೂ, ಕರಾವಳಿಯಿಂದ ಗಣಿನಾಡಿನವರೆಗೂ, ಚಾಮರಾಜನಗರದಿಂದ ಬೀದರಿನವರೆಗೂ, ಕರಾವಳಿಯಿಂದ ಗಣಿನಾಡಿನವರೆಗೂ ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು, ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು. ಬಲಗೈಗೂ ಎಡಗೈಗೂ ವ್ಯತ್ಯಾಸ ತಿಳಿಯದಯ್ಯ, ತನ್ನ ಸೃಷ್ಟಿಕರ್ತ ಯಾರೆಂಬ ಅರಿವೇ ಇಲ್ಲವಯ್ಯ. ಬಲಗೈಗೂ ಎಡಗೈಗೂ ವ್ಯತ್ಯಾಸ ತಿಳಿಯದಯ್ಯ, ತನ್ನ ಸೃಷ್ಟಿಕರ್ತ ಯಾರೆಂಬ ಅರಿವೇ ಇಲ್ಲವಯ್ಯ. ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು, ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು. ಕರುಣಿಸು ನಂದೇವನೇ, ಕರುಣಿಸು ನನ್ನೇಸುವೇ, ನನ್ನ ಜನರನ್ನು, ನನ್ನ ಕರುನಾಡ ಜನರನ್ನು, ನನ್ನ ಜನರನ್ನು, ನನ್ನ ಕರುನಾಡ ಜನರನ್ನು, ನನ್ನ ಕನ್ನಡ ನಾಡು ಕಾಣಲಿ ಕಲ್ವಾರಿಯ, ನನ್ನ ಕನ್ನಡ ಜನರು ರುಚಿಸಲಿ ನಿನ್ ಪ್ರೀತಿಯ. ಕರುಣಿಸು ನಂದೇವನೇ, ಕರುಣಿಸು ನನ್ನೇಸುವೇ, ನನ್ನ ಜನರನ್ನು, ನನ್ನ ಕರುನಾಡ ಜನರನ್ನು, ನನ್ನ ಜನರನ್ನು, ನನ್ನ ಒಡ ಒಟ್ಟು ಬಂಧುಗಳನ್ನು. ಯೇಸುವೇ ಸ್ತೋತ್ರ ರಾಜ. ಎಲ್ಲರೂ ನಿನ್ನ ಕಂಡುಕೊಳ್ಳಬೇಕು, ಪರಿಪೂರ್ಣವಾಗಿ ರಕ್ಷಣಾ ಮಾರ್ಗಕ್ಕೆ ಬರಬೇಕು, ಪರಲೋಕ ರಾಜ್ಯವನ್ನು ಹೊಂದಿಕೊಳ್ಳಬೇಕು ಸ್ವಾಮಿ. ತನ್ನ ಪಾಪಗಳಿಂದ, ತನ್ನ ದೇವರೇ ಕೆಡುಕ ಕೇಡು ಕೇಡುತನಗಳಿಂದ, ದೇವರೇ ಔದ್ರಜ ತನ್ನ ದೇವರೇ ಔದ್ರಜ ದೇವರೇ ಆ ಬೇಡವಾದ ದಾರಿಗಳಿಂದ ಅವರು ದೇವರೇ ರಕ್ಷಿಸಲ್ಪಟ್ಟು ನಿನಗೋಸ್ಕರವಾಗಿ ನಿಲ್ಲಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ಒಬ್ಬೊಬ್ಬರ ಜೀವವು, ಒಬ್ಬೊಬ್ಬರ ಆತ್ಮವು ಯೇಸು ಕ್ರಿಸ್ತನ ನಾಮದಲ್ಲಿ ರಕ್ಷಣೆ ಹೊಂದಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ನನ್ನ ಕರ್ನಾಟಕ ರಾಜ್ಯ, ನಮ್ಮ ಭಾರತ ದೇಶ ಎಲ್ಲವೂ ಕೂಡ ರಕ್ಷಣೆ ಹೊಂದಿ ನಿನ್ನ ಕಡೆಗೆ ತಿರುಗಿಕೊಳ್ಳಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.